ಮೊನ್ನೆ ನೀವೆಲ್ಲ ಇದು ಜಾಗೃತಿ ಮಾಡ್ಲಕತ್ತ ನಾನು ಹೋಗಿ ನಾನು ತೆಗೆದ್ರೆ ಎಂಟು ಎಕರೆ ವಕಫ್ ಆಯ್ತು. ಈ ರೀತಿ ಇದೇ ಇದೇ ರಾಜಕೀಯ ರಾಜ ಆಲ್ ರಾಜಕೀಯ ಅಂದ್ರೆ ಬಿಡ್ರಿ.
ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ ರೀ, ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳರು ವೇದಿಕೆಯ ಮೇಲೆ ಮಾತನಾಡಬೇಕಾದ್ರೆ ಹಿಂದೂಗಳೇ ಅವರನ್ನ ವಿರೋಧ ಮಾಡಿ ವೇದಿಕೆಯಿಂದ ಇಳಿದು ಕಳಿಸಿದಂತಹ ಘಟನೆ ನೋಡಿದಾಗ ಹಿಂದೂ ಧರ್ಮದಲ್ಲಿ ಒಗ್ಗಟ್ಟಿಲ್ಲ, ಇದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ವೇದಿಕೆ ಮೇಲೆ ಭಾಷಣ ಮಾಡೋದು ಬೇರೆ, ಧರ್ಮವನ್ನು ಸಂಘಟಿಸೋದು ಬೇರೆ. ಇವತ್ತು ಹೇಳ್ತಾರಲ್ಲಪ್ಪ, ಬಾಬರ್ ಬಂದ, ಅಕ್ಬರ್ ಬಂದ, ಹುಮಾಯೂನ್ ಬಂದ, ಅವನ್ ಬಂದ, ಇವನ್ ಬಂದ ಅಂತ ಹೇಳ್ತಾರಲ್ಲ, ಅವ್ರನ್ನೆಲ್ಲ ಯಾರು ದೇಶದೊಳಗಡೆ ಬಿಟ್ಕೊಂಡಿದ್ದು? ಅವತ್ತು ದೇಶದೊಳಗಡೆ ಬಿಟ್ಕೊಂಡ್ರು. ಇವತ್ತು ಹೇಳ್ತಾ ಇದ್ದಾರೆ ಇವರೆಲ್ಲರನ್ನು ಪಾ ಇನ್ನೊಂದು ದೇಶಕ್ಕೆ ಕಳಿಸ್ಕೊಡ್ರಿ ಅಂತೇಳಿ. ಯಾರು ಬಿಟ್ಕೊಂಡಿದ್ದು? ಐನೂರು ಆರ್ನೂರು ಸಾವಿರ ಜನ ಬಂದಂಥವ್ರನ್ನ, ಹೊರಗಡೆಯಿಂದ ಬಂದಂಥವ್ರನ್ನ ಕೋಟ್ಯಾಂತರ ಜನ ಹಿಂದೂಗಳು ಹಿಮ್ಮೆಟ್ಸಕ್ಕಾಗದೆ ಒಳ ಒಳಗಡೆನೆ ಅಧಿಕಾರದ ಆಸೆಗೋಸ್ಕರವಾಗಿ ಅವರನ್ನು ಒಳಗಡೆ ಬಿಟ್ಕೊಂಡ್ರು. ಇವತ್ತು ಆ ಧರ್ಮದವರನ್ನ ಟೀಕೆ ಮಾಡ್ತಾರೆ. ಯಾತಕ್ಕೆ ಟೀಕೆ ಮಾಡ್ತಾರೆ? ಓಟಿಗೋಸ್ಕರ ಟೀಕೆ ಮಾಡ್ತಾ ಇದ್ದಾರೆ. ಅದೇ ಒಂದು ಹಿಂದೂ ಧರ್ಮವನ್ನು ನಾವು ಬಲಿಷ್ಠಗೊಳಿಸ್ಬೇಕು ಅಂತ ಏನಾದರೂ ಟೀಕೆ ಮಾಡಿದ್ರೆ, ಒಂದು ಹಿಂದೂ ಧರ್ಮವನ್ನು ಬಲಿಷ್ಠಗೊಳಿಸ್ಬೇಕು, ನಾವು ಹಿಂದೂಗಳು ಗಟ್ಟಿಯಾಗಿದ್ದೀವಿ ಅಂತ ಏನಾದರೂ ಹೇಳೋದಕ್ಕೆ ಏನಾದರೂ ಮಾಡಿದ್ರೆ, ಒಬ್ಬ ರಾಜಕಾರಣಿ ಅಲ್ಲದೆ ಬೇರೆ ಯಾರಾದರೂ ಮಾತನಾಡಿದ್ರೆ ಹೌದೆನ್ಬೋದಾಗಿತ್ತು. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತೊಂಬತ್ತೊಂಬತ್ತು ವರ್ಷ ತುಂಬಿ ನೂರು ವರ್ಷ ಆಚರಣೆ ಮಾಡ್ತಾ ಇದೆ, ಖುಷಿಯಾಗಿದೆ, ಶತಮಾನೋತ್ಸವ ನಡೀತಾ ಇದೆ. ಈ ಸಂಘ ಮಾಡ್ಬೋದಾಗಿತ್ತು. ಈ ನೂರು ವರ್ಷದಲ್ಲಿ ಇಡೀ ಭಾರತ ದೇಶದಲ್ಲಿರುವಂತಹ ಇನ್ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇರುವಂತಹ ಎಲ್ಲ ಹಿಂದೂಗಳನ್ನ ಒಗ್ಗೂಡಿಸ್ಬೋದಾಗಿತ್ತು. ಆದರೆ ಮಾಡಲಿಲ್ಲ. ಏನು ಅವತ್ತು ನಾಗ್ಪುರದಲ್ಲಿ ಏನು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಪ್ರಾರಂಭ ಆದಾಗ ಇದ್ದಂತಹ ಧ್ಯೇಯ ಏನಿತ್ತು? ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆ ಇತ್ತು. ಏನಾಯಿತು? ಈಗ ಇತ್ತೀಚೆಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ ಭಾರತೀಯ ಜನತಾ ಪಕ್ಷ ಅಂದರೆ R S S, R S S ಅಂದರೆ ಭಾರತೀಯ ಜನತಾ ಪಕ್ಷ ಅಂತ ಆಗೋಯ್ತು. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ಆಯ್ಕೆಯಿಂದ ಹಿಡಿದು, ಚುನಾವಣಾ ಪ್ರಚಾರದಿಂದ ಹಿಡಿದು, ಬಿಜೆಪಿನಲ್ಲಿ ಬಂದಂತಹ ಭಿನ್ನಮತವನ್ನು ಶಮನ ಮಾಡೋದಕ್ಕೆ ಇವೆಲ್ಲವನ್ನು ಮಾಡ್ಕೊಳ್ತಾ ಬಂತು ಆರ್ ಎಸ್ ಎಸ್. ಇವತ್ತು ಆರ್ ಎಸ್ ಎಸ್ ಅಲ್ಲಿ ಸಂಚಾಲಕರಾಗಿದ್ದಂಥವರು ಇವತ್ತು ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು. ಇದು ಯಾವ ಸಂಘಟನೆ ಹಿಂದೂಗಳನ್ನು ಒಗ್ಗೂಡಿಸ್ಬೇಕಾಗಿತ್ತು, ಯಾವ ಸಂಘಟನೆ ನಿಮ್ಮ ಜೊತೆ ನಾವಿದ್ದೀವಿ ಅಂತೇಳಿ ಧೈರ್ಯ ತುಂಬಬೇಕಾಗಿತ್ತು, ಆ ಸಂಘಟನೆಯೇ ಒಂದು ರಾಜಕೀಯ ಪಕ್ಷದ ಪರವಾಗಿ ನಿಂತ್ಕೊಂಡಾಗ, ಆ ಪಕ್ಷಗಳ ಮುಖವಾಣಿ ಆದಾಗ ಅನಿವಾರ್ಯವಾಗಿ ಇಲ್ಲಿ ಹಿಂದೂ ಧರ್ಮದಲ್ಲಿ ಜಾತಿಯ ಆಧಾರದ ಮೇಲೆ, ಓಟಿನ ಆಧಾರದ ಮೇಲೆ ಡಿವೈಡ್ ಆಗ್ತಾ ಹೋಯಿತು. ಯಾರನ್ನ ದೂಷಿಸಬೇಕು? ಬಸನಗೌಡ ಪಾಟೀಲ್ ಯತ್ನಾಳ್ ವಕ್ತ್ ವಕ್ತ್ ಕಾಯ್ದೆ ಅಡಿಲಿ ಏನು ರೈತರಿಗೆ ಮೋಸ ಆಗ್ತಾ ಇದೆ, ಹಿಂದೂಗಳಿಗೆ ಮೋಸ ಆಗ್ತಾ ಇದೆ ಅಂತೇಳಿ ಭಾಷಣ ಮಾಡಿದ್ರಲ್ಲ ವೇದಿಕೆ ಮೇಲೆ, ವೇದಿಕೆ ಮೇಲೆ ಭಾಷಣ ಮಾಡಿದ್ರು. ಅದಕ್ಕೆ ಉತ್ತರವಾಗಿ ಅಲ್ಲಿರೋರು ಉತ್ತರ ಕೊಟ್ಟರು. ಮುಂದೇನಾಯ್ತು? ಎಲ್ಲೆಲ್ಲಿ ಪ್ರತಿ ಜಿಲ್ಲೆಗೆ ಹೋಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಪ್ರತಿ ಜಿಲ್ಲೆಯಲ್ಲಿ ನಾವು ಜಾಗೃತಿ ಮೂಡಿಸ್ತೀವಿ ಅಂತ ಹೇಳಿದವ್ರು ಮಾಡಿದ್ರ? ಮಾಡಲಿಲ್ಲ. ಅಂತಿಮವಾಗಿ ಬಸನಗೌಡ ಪಾಟೀಲ್ ಯತ್ನಾಳು ಒಂದು ಹಿಂದೂ ಕಾರ್ಯಕ್ರಮದಲ್ಲಿ, ಒಂದು ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಮಾತನಾಡಬೇಕಾದ್ರೆ ಅಲ್ಲಿರುವ ಹಿಂದೂಗಳೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ವೇದಿಕೆಯಿಂದ ಇಳಿಯುವಂತೆ ಮಾಡಿದ್ದಾರಲ್ಲ, ಇದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ. ಅನ್ಯ ಧರ್ಮದವರಿಗೆ ಗೊತ್ತಾಗ್ತಾ ಇದೆ ನಮ್ಮಲ್ಲಿರುವಂತಹ ಒಗ್ಗಟ್ಟು ಇವರಲ್ಲಿ ಇಲ್ಲ ಅಂತೇಳಿ. ಇದಕ್ಕೆ ಕಾರಣ ಗೊತ್ತಾಯ್ತಲ್ಲ, ಇದನ್ನೇ ಹೇಳ್ತಾ ಇರುವಂಥದ್ದು. ಹಿಂದೂ ಧರ್ಮ ಆಗಿರ್ಬೋದು, ಇಸ್ಲಾಂ ಧರ್ಮ ಆಗಿರ್ಬೋದು, ಕ್ರೈಸ್ತ ಧರ್ಮ ಆಗಿರ್ಬೋದು, ಪಾರ್ಸಿ ಧರ್ಮ ಆಗಿರ್ಬೋದು, ಸಿಖ್ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮ ಆಗಿರ್ಬೋದು, ಹಿಂದೂಗಳನ್ನ ಹೊರತುಪಡಿಸಿ ಎಲ್ಲ ಧರ್ಮಗಳು ಒಗ್ಗಟ್ಟಾಗಿದೆ. ಸಣ್ಣದಾದಂಥ ಪಾರ್ಸಿ ಧರ್ಮದಲ್ಲಿ ಒಗ್ಗಟ್ಟಿದೆ, ಜೈನ ಧರ್ಮದಲ್ಲಿ ಎಂತಹ ಒಗ್ಗಟ್ಟಿದೆ, ಇಸ್ಲಾಂ ಧರ್ಮದಲ್ಲಿ ಎಂತಹ ಒಗ್ಗಟ್ಟಿದೆ. ಆದರೆ ಹಿಂದೂಗಳಲ್ಲಿ ಯಾಕೆ ಒಗ್ಗಟ್ಟಿಲ್ಲ? ರಾಜಕೀಯವನ್ನು ಬೆರೆಸುವಂಥ ಕಾರಣಕ್ಕೋಸ್ಕರವಾಗಿ. ನಿಜಕ್ಕೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತುಗಳನ್ನು ವಿರೋಧ ಮಾಡಿದಾಗಲೇ ಗೊತ್ತಾಯಿತು ಇಲ್ಲಿ ಸ್ಪಷ್ಟವಾಗಿ ಇಡೀ ಇಂಡಿಯಾದಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಾಗಿದೆ ಅಂತ. ಇದಕ್ಕೆ ಮೂಲ ಕಾರಣರು ರಾಜಕಾರಣಿಗಳೇ. ಇದಕ್ಕೆ ಮೂಲ ಕಾರಣ ರಾಜಕಾರಣಿಗಳೇ. ಇದನ್ನು ಜಾಗೃತಿಗೊಳಿಸ್ತೀನಿ ಅಂತ ಹೇಳೋ ಮಟ್ಟಿಗೆ ಮುನ್ ಮುನ್ನೆಲೆಗೆ ಬರಬೇಕಾದಂಥ ಸಂಘಟನೆಗಳು ಇವತ್ತು ಆರ್ ಎಸ್ ಎಸ್ ಇದೆ, ಬಜರಂಗ ದಳ ಇದೆ, ವಿಶ್ವ ಹಿಂದೂ ಪರಿಷತ್ ಇದೆ, ಶ್ರೀರಾಮ ಸೇನೆ ಇದೆ. ಎಲ್ಲ ಸಂಘಟನೆಗಳು ಏನು ಮಾಡ್ತಾ ಇದ್ದಾವೆ? ಜಾಗೃತಿ ಮೂಡಿಸ್ತಾ ಇದ್ದಾವ? ಅದೇ ಹಿಂದೂ ಸಂಘಟನೆಗಳ ಮೇಲೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಯಾರಿಗೂ ಹಿಂದೂಗಳು ಬೇಕಾಗಿಲ್ಲ. ಗುಪ್ತಗಾಮಿನಿಯಾಗಿ ಕ್ರೈಸ್ತರು ಮತಾಂತರಗೊಳಿಸ್ತಾ ಇದ್ದಾರೆ, ಲಕ್ಷ ಲಕ್ಷ ಮತಾಂತರಗೊಳಿಸ್ತಾ ಇದ್ದಾರೆ. ಬೆಂಗಳೂರು ಒಂದಲ್ಲೇ ಬೆಂಗಳೂರು ಒಂದರಲ್ಲೇ ಹಿಂದೂಗಳಿಗಿಂತ ಅಲ್ಪಸಂಖ್ಯಾತರು ಬಹಳ ಜಾಸ್ತಿ ಇದ್ದಾರೆ. ಹಿಂದೂಗಳಿಗಿಂತ ಅಲ್ಪಸಂಖ್ಯಾತರು ಬಹಳ ಜಾಸ್ತಿ ಇದ್ದಾರೆ. ಅಂದ್ರೆ ಕನ್ವರ್ಟೆಡ್ ಹಿಂದೂಗಳು, ಕ್ರಿಶ್ಚಿಯನ್ಸ್ ಏನಿದಾರಲ್ಲ, ಮತಾಂತರಗೊಂಡಂತಹ ಕ್ರೈಸ್ತರು ಬೆಂಗಳೂರು ಒಂದರಲ್ಲೇ ಮೂವತ್ತರಿಂದ ನಲವತ್ತು ಲಕ್ಷ ಜನ ಇದ್ದಾರೆ.
ಇನ್ನು ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ ನುಸುಳಿಕೊಂಡು ಬಂದು ಬೆಂಗ್ ಬೆಂಗಳೂರನ್ನು ಸೇರಿಕೊಂಡಿರುವಂತಹ ಇಸ್ಲಾಂ ಧರ್ಮದವರು, ಅವರು ಅಧಿಕೃತ ಅನಧಿಕೃತ ಸೇರಿದ್ರೆ ಹೆಚ್ಚು ಕಡಿಮೆ ಬೆಂಗಳೂರು ಒಂದರಲ್ಲೇ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಜನ ಆಗ್ತಾರೆ. ಈಗ ಹೇಳಿ, ಯಾರ ಒಗ್ಗಟ್ಟು ಜಾಸ್ತಿ ಇದೆ, ಯಾರ ಒಗ್ಗಟ್ಟು ಕಡಿಮೆ ಇದೆ? ಅವರವರ ಧರ್ಮ ಅವರವರಿಗೆ ಮುಖ್ಯ. ಅವರವರ ಧರ್ಮವನ್ನು ಅವರವರು ಸಂಘಟಿಸಬೇಕೇ ಹೊರತು ಇಲ್ಲಿ ಇನ್ನೊಂದು ಧರ್ಮವನ್ನು ಟೀಕೆ ಮಾಡೋದ್ರಿಂದ ಈ ಧರ್ಮ ನಮ್ಮ ಧರ್ಮ ಬೆಳೀತದೆ, ನಾವು ಸಂಘಟಿತರಾಗ್ತೀವಿ ಅಂತ ಅನ್ಕೊಳ್ಳೋದೈತಲ್ಲ, ಅದು ಮೂರ್ಖತನ. ಅದು ಎಲ್ಲ ಓಟಿನ ಬೆಲೆ, ಓಟಿನ ಓಟಿನ ಲಾಭಕ್ಕೋಸ್ಕರವಾಗಿ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಾಗಿದೆ, ಎಲ್ರಿಗೂ ಗೊತ್ತಾಗಿದೆ. ಇದು ನಮ್ಮ ರಾಜ್ಯ ಆಗಿರ್ಬೋದು, ದೇಶ ಆಗಿರ್ಬೋದು, ಏನು ಇಡೀ ಭಾರತ ದೇಶದ ಜನಸಂಖ್ಯೆಯಲ್ಲಿ ಎಂಬತ್ತು ಪರ್ಸೆಂಟ್ ಇರುವಂತಹ ಎಂಬತ್ತು ಪರ್ಸೆಂಟ್ ಇರುವಂತಹ ಹಿಂದೂಗಳ ಪರಿಸ್ಥಿತಿ ಇದು. ಯಾರಿಗೂ ಬೇಕಾಗಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ಯಾವ ಬಾಬರು ದಂಡೆತ್ತಿ ಬಂದಾಗ ಎಷ್ಟು ಜನ ಇದ್ರು ಅವರು? ಸಾವಿರ ಗಟ್ಟಲೆ ಇರ್ಬೋದು, ಒಂದು ಎಂಟುನೂರು ಸಾವಿರ ಜನ ಇದ್ರು ಅಂತ ಹೇಳಲಾಗ್ತಾ ಇದೆ. ಅವರಿಗೆ ಯಾರು ಬೆಂಬಲ ಕೊಟ್ಟವ್ರು ಯಾರು? ನಮ್ಮವರೇ. ಬ್ರಿಟಿಷರು ಆಳ್ವಿಕೆ ಮಾಡ್ಬೇಕಾದ್ರೆ ಬೆಂಬಲ ಕೊಟ್ಟವ್ರು ಯಾರು? ನಮ್ಮವರೇ. ಅವರ ಶ್ರೇಯೋಭಿವೃದ್ಧಿಗೋಸ್ಕರ ಅರ್ಚನೆ ಮಾಡಿಸಿದವ್ರು ಯಾರು? ನಮ್ಮವರೇ. ಬೇರೆಯವ್ರನ್ನ ಯಾಕೆ ದೂಷಿಸ್ಬೇಕು ನಾವು? ಇದು ವಾಸ್ತವ ಸತ್ಯ, ವಾಸ್ತವ ಸಂಗತಿ. ನಾವು ಜಾಗೃತ ಆಗೋದಿಲ್ಲ, ಇನ್ನೊಬ್ರು ಜಾಗೃತ ಆಗ್ತಾ ಇರೋದನ್ನ ನೋಡ್ಕೊಂಡು ಸುಮ್ಮನೆ ಇರೋದಿಲ್ಲ. ಒಂದು ಸಾರಿ ಈ ಹಿಂದೂ ಸಂಘಟನೆಗಳೇನಿದಾವಲ್ಲ, ಇವೇನಾದ್ರೂ ಎಚ್ಚೆತ್ಕೊಂಡು ನಾವು ಮಾಡ್ತಾ ಇರೋದು ಸರಿಯಲ್ಲ, ನಾವು ಸರಿದಾರಿಗೆ ಹೋಗ್ಬೇಕು ಅಂತ ಯಾವತ್ತು ಅನ್ಕೊಳ್ತಾರೋ ಅಲ್ಲಿವರೆಗೂ ಈ ಧರ್ಮ ಸಂಘಟಿತ ಆಗೋದಿಲ್ಲ. ನೂರು ವರ್ಷ ಶತಮಾನೋತ್ಸವ ಆಚರಣೆ ಮಾಡಿದ್ರೂ ಸಹ ಆಚರಣೆ ಮಾಡಿದ್ರೂ ಸಹ ಅವರ ಗುರಿಯನ್ನು ಮುಟ್ಲಿಲ್ಲ. ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರ ಹುಟ್ಟಾಕಿದ್ದಂಥ ಸಂಘಟನೆ ಅದು ಗುರಿ ಮುಟ್ಲಿಲ್ಲ. ರಾಜಕೀಯ ಪಕ್ಷದ ಪರವಾಗಿ ಯಾವತ್ತು ಬ್ಯಾಟಿಂಗ್ ಮಾಡ್ಲಿಕ್ಕೆ ಶುರು ಮಾಡಿದ್ರು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಿಂದ ಇವತ್ತಿನವರೆಗೂ ಎಲ್ಲ ಒಂದು ಕಡೆ ಹಿಂದೂ ಧರ್ಮ ರಾಜಕೀಯ ಪಕ್ಷದ ಅದಕ್ಕೆ ಹಿಂದೂ ಧರ್ಮವನ್ನು ಬಳಸ್ಕೊಂಡು ರಾಜಕೀಯ ಪಕ್ಷಕ್ಕೆ ಡಿವೈಡ್ ಆಗ್ತಾ ಹೋಯಿತು. ಬಿಜೆಪಿ ಬಿಟ್ಟು ಬೇರೆ ಪಕ್ಷದಲ್ಲಿರೋ ಯಾರು ಹಿಂದೂಗಳಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಸ್ನೇಹಿತರೆ, ಇದು ವಾಸ್ತವ ಸತ್ಯ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.